ಬೈಂದೂರು ಉತ್ಸವ ಸಮಿತಿ ಹಾಗೂ ಸಮಷ್ಟಿ ಪ್ರತಿಷ್ಠಾನ, ರೈತೋತ್ಥಾನ ಬಳಗ, ರೋಟರಿ ಹಾಗೂ ಲಯನ್ಸ್ ಕ್ಲಬ್ ಸಂಯುಕ್ತಾಶ್ರಯದಲ್ಲಿ ಮೂರು ದಿನಗಳ ಹಲಸು ಮತ್ತು ಕೃಷಿ ಮೇಳವನ್ನು ಬೈಂದೂರಿನಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಬೈಂದೂರಿನಲ್ಲಿ ಇದೇ ಮೊದಲ ಬಾರಿಗೆ ಹಮ್ಮಿಕೊಳ್ಳಲಾಗಿರುವ ಮೂರು ದಿನಗಳ ಹಲಸು ಮೇಳಕ್ಕೆ ಉದ್ಯಮಿ ಗೋಕುಲ್ ಶೆಟ್ಟಿ ಚಾಲನೆ ನೀಡಿದರು. ಈ ವೇಳೆ ಬೈಂದೂರು ಉತ್ಸವ ಸಮಿತಿ ಅಧ್ಯಕ್ಷ ಸುರೇಶ್ ಶೆಟ್ಟಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ರಾಜು ಪೂಜಾರಿ, ಸಂಚಾಲಕ ಶ್ರೀಧರ್ ಖಾರ್ವಿ, ಪ್ರದೀಪ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಹಲಸು ಮೇಳದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಹಲಸು ಬೆಳೆಗಾರರು, ಹಲಸಿನ ಮೌಲ್ಯವರ್ಧನೆ ಮಾಡುವ ವಿವಿಧ ಖಾದ್ಯಗಳ ಮಳಿಗೆಗಳು, ಹಲಸಿನ ಹೋಳಿಗೆ, ಹಪ್ಪಳ, ಸಂಡಿಗೆ, ಮುಳುಕ, ಕಬಾಬ್, ಮಂಚೂರಿ, ಹಲಸಿನ ಕಡುಬು, ಐಸ್ ಕ್ರೀಂ ಮುಂತಾದ ಹಲವು ಬಗೆಯ ಹಲಸಿನ ಉತ್ಪನ್ನಗಳು ಹಾಗೂ ವಿವಿಧ ತಳಿಯ ಹಣ್ಣಿನ ಗಿಡ ಮತ್ತು ಹೂವಿನ ಗಿಡಗಳ ಮಳಿಗೆಗಳನ್ನು ತೆರೆಯಲಾಗಿದೆ. ಕೈಮಗ್ಗದ ಸೀರೆಗಳು, ಕರಕುಶಲ ವಸ್ತುಗಳು, ಗ್ರಾಮೀಣ ಭಾಗದ ತಿಂಡಿ ತಿನಿಸುಗಳ ಮಳಿಗೆಗಳು ಜನರ ಮನಸೆಳೆದವು. ಬಳಿಕ ಗೋಕುಲ್ ಶೆಟ್ಟಿ ಮೇಳದಲ್ಲಿ ಗುಣಮಟ್ಟದ ಹಣ್ಣುಗಳು ಮತ್ತು ಖಾದ್ಯಗಳಿರುವುದನ್ನು ನೋಡಿ ಸಂತಸವಾಗಿದೆ. ಜನರ ನಡುವೆ ಸಾಮರಸ್ಯ ಮೂಡಿಸಲು ಇಂತಹ ಮೇಳಗಳು ಸಹಕಾರಿ ಎಂದರು.
ಉತ್ಸಾಹ ನಡೀತಾ ಇದ್ರೆ ನಮ್ಮ ಊರಿನ ಜನರಿಗೂ ಒಂದು ಎಲ್ಲ ಒಟ್ಟಿಗೆ ಇರಲಿಕ್ಕೂ ಸಾಧ್ಯ ಮತ್ತು ಎಲ್ಲರೂ ಸೌಹಾರ್ದತವಾಗಿ ನಾವು ಬಾಳಲಿಕ್ಕೂ ಒಂದು ಇದೊಂದು ವ್ಯವಸ್ಥೆ.
ಹಲಸು ಮೇಳದಿಂದ
ತಮಕೂರಿನ ಹಲಸು ಬೆಳೆಗಾರ ನರಸಿಂಹಮೂರ್ತಿ ಚಂದ್ರ ಹಲಸು, ನಾಗ ಹಲಸು ಸೇರಿದಂತೆ ಇತರ ತಳಿಯ ಹಲಸುಗಳಿಗೆ ಮೇಳದಲ್ಲಿ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದೆ. ಕಳೆದ ಒಂಬತ್ತು ವರ್ಷಗಳಿಂದ ಹಲಸು ಮೇಳಗಳಲ್ಲಿ ಭಾಗವಹಿಸುತ್ತಿದ್ದೇನೆ. ಇಂತಹ ಮೇಳಗಳಿಂದ ಯಾವುದೇ ಮಧ್ಯವರ್ತಿಗಳಿಲ್ಲದೆ ಹಲಸುಗಳಿಗೆ ಉತ್ತಮ ದರ ದೊರೆಯುತ್ತಿದೆ ಎಂದರು.
ಒಳ್ಳೆ ಒಪಿನಿಯನ್ ಬರ್ತಾ ಇದೆ. ಹಂಗಾಗಿ ನನ್ನ ಜೀವನಕ್ಕೆ ಏನು ಪ್ರಾಬ್ಲಮ್ ಆಗ್ತಾಯಿಲ್ಲ ಸರ್. ಇನ್ನು ಸುಮಾರು ಈ ಥರ ಸುಮಾರು ಮೇಳಗಳು ನಡೆದ್ರೆ ಭಾರಿ ರೈತರುಗಳಿಗೆ ಅನುಕೂಲ ಆಗುತ್ತೆ. ಅದರಿಂದ ಬ್ರೋಕರ್ಗಳಿಂದ ಮೋಸ ಹೋಗ್ತಿರೋದು, ರೈತರುಗಳು ಮೋಸ ಹೋಗೋದು ತಪ್ತಾ ಈಗ. ಇನ್ನೂ ಜಾಸ್ತಿ ಜಾಸ್ತಿ ಮೇಳಗಳಾಗಬೇಕು ಅಂತೇಳಿ ನಾನು ಆಸೆ ಪಡ್ತಾ ಇದ್ದೀನಿ ಸರ್.
ಕೃಷಿಕ ಸಮಾಜದ ಅಧ್ಯಕ್ಷ ವೆಂಕಟೇಶ್ ಹೊಸಕೋಟೆ, ಕೃಷಿಕ ಉದ್ಯಮಿಯಾದರೆ ಮಾತ್ರ ಕೃಷಿ ಉಳಿಯಲು ಸಾಧ್ಯ. ರೈತರು ತಮ್ಮ ಉತ್ಪನ್ನಗಳನ್ನು ಮೌಲ್ಯವರ್ಧನೆ ಮಾಡಿಕೊಂಡು ಮಾರಾಟ ಮಾಡಿದರೆ ಆರ್ಥಿಕ ಪ್ರಗತಿ ಹೊಂದಬಹುದು ಎಂದು ತಿಳಿಸಿದರು.
ಕಮ್ಮಿ ಆದರೆ ಖಂಡಿತ ಆಗ್ತದೆ. ಇದು ನೇರ ಮಾರುಕಟ್ಟೆಗೆ ಬಂದಾಗ ಆಗ್ತದೆ ಹಲಸಿನ ಮೇಳಗಳು. ಅದೇ ರೀತಿಯಲ್ಲಿ ಎಲ್ಲ ಪ್ರತಿಯೊಂದು ರೈತ ಬೆಳೆದಂಥ ಮೇಳಗಳಲ್ಲಿ ಉತ್ಪಾದನೆ ಆದರೆ ಮೇ ಬೇರೆ ಎಲ್ಲ ತಾಲೂಕಿನಲ್ಲಿ ಜಿಲ್ಲೆಗಳಲ್ಲಿ ಇದೆ ರೈತರ ಸಂತೆ ಅಂತ ಇದೆ. ಆದರೆ ನಮ್ಮಲ್ಲಿ ಸಂತೆ ಮಾ ವ್ಯಾಪಾರಸ್ಥರ ಸಂತೆ ಆಗಿದೆ, ರೈತರ ಸಂತೆ ಎಲ್ಲೂ ಇಲ್ಲ.
ಮತ್ತೋರ್ವ ರೈತ ಮಂಜುನಾಥ್ ಗಾಣಿಗ, ಇಂತಹ ಮೇಳಗಳ ಮೂಲಕ ಯುವಕರಲ್ಲಿ ಕೃಷಿಯತ್ತ ಆಸಕ್ತಿ ಮೂಡಿಸಲು ಸಹಕಾರಿಯಾಗಿದೆ. ಜಿಲ್ಲೆಯ ಹವಾಮಾನಕ್ಕೆ ತಕ್ಕಂತೆ ಕೃಷಿ ಮಾಡುವುದು ಉತ್ತಮ. ವಿವಿಧ ಹಣ್ಣುಗಳಿಂದ ಖಾದ್ಯ ತಯಾರಿಸುವ ಬಗ್ಗೆ ಮಾಹಿತಿ ದೊರಕಿದ್ದು ಸಹಕಾರಿಯಾಗಿದೆ ಎಂದರು.
ತುಂಬ ಅನುಕೂಲ ಆಗ್ತದೆ ಅಂತ ನನ್ನ ಅನುಭವ. ಯಾಕಂದರೆ ಇಂಥದ್ದು ಕೆಲವೊಂದು ವರ್ಷದಲ್ಲಿ ಒಂದು ಎರಡು ಈ ಥರ ಪ್ರೋಗ್ರಾಮ್ ನಡೆಯುವುದರಿಂದ ನಮ್ಮ ಜಿಲ್ಲೆಗೆ ತುಂಬ ಸಹಕಾರ ಆಗ್ಬೋದು.
ಮತ್ತೋರ್ವ ಕೃಷಿಕ ಗೋಪಾಲ್ ನಾಯ್ಕ, ಮೇಳಗಳು ಗ್ರಾಹಕರು ಹಾಗೂ ಕೃಷಿಕರಿಗೆ ಸಹಕಾರಿಯಾಗಿದೆ. ಕೆಲಸದ ಒತ್ತಡಗಳ ನಡುವೆ ಕೃಷಿ ಬಗ್ಗೆ ಮಾಹಿತಿ ಹಾಗೂ ಆಸಕ್ತಿ ಹೊಂದಲು ನೆರವಾಗುತ್ತದೆ ಎಂದು ತಿಳಿಸಿದರು.
ಬಹಳ ಉಪಯೋಗ ಆಗುತ್ತೆ ಈ ರೀತಿಯ ಕೃಷಿ ಮೇಳಕನ್ನು ಮಾಡೋದ್ರಿಂದ. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಿಗುವಂಥ ಒಂದು ಆ ಒಂದೇ ಸೂರಿನಡಿ ಎಲ್ಲ ರೀತಿಯ ಕೃಷಿಯ ಚಟುವಟಿಕೆಗಳು ನಮ್ಗೆ ಸಿಗ್ತಾ ಇದೆ ಅಂತ ಹೇಳಿ ಬಹಳ ಸಂತೋಷವಾಗಿರ್ತದೆ. ಅಭಿನಂದನೆಗಳು ಸರ್.